ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ 26ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ನ ಬುದ್ಧಿಭೇದಂ ಜನಯೇತ್ ಅಜ್ಞಾನಾಂ ಕರ್ಮ ಸಂಗಿನಾಂ ಜೋಷಯೇತ್ ಸರ್ವಕರ್ಮಾಣಿ ವಿದ್ವಾನ್ಯುಕ್ತ ಸಮಾಚರನ್. ಕರ್ಮದಲ್ಲಿ ಆಸಕ್ತರಾದಂತಹ ಅಜ್ಞಾನಿಗಳಲ್ಲಿ ಬುದ್ಧಿ ಭೇದವನ್ನು ಉಂಟು ಮಾಡಬಾರದು. ಜ್ಞಾನಿಯು ಸರಿಯಾಗಿ ತನ್ನ ಪಾಲಿಗೆ ಬಂದ ಕರ್ಮಗಳನ್ನು ಮಾಡಿ ಅಜ್ಞಾನಿಗಳ ಕೈಯಿಂದಲೂ ಕೂಡ ಮಾಡಿಸಬೇಕು ಎಂಬ ಕೃಷ್ಣನ ಸಂದೇಶ ಕೇವಲ ಜ್ಞಾನಿಗಳು ತನ್ನ ಕಾರ್ಯವನ್ನು ಮಾಡುವುದಷ್ಟೇ ಅಲ್ಲ, ಬುದ್ಧಿವಂತಿಕೆಯಿಂದ ಅಜ್ಞಾನಿಗಳ ಮೂಲಕವೂ ಕೂಡ ಅಂಥ ನಿರ್ಲಿಪ್ತತೆಯ ಕೆಲಸವನ್ನ ಮಾಡಿಸಬೇಕು ಅನ್ನುವಂಥ ಅಂಶವನ್ನ ಇಲ್ಲಿ ಕೃಷ್ಣ ತಿಳಿಸ್ತಿದ್ದಾನೆ. ಇದು ಜ್ಞಾನಿಗಳ ಒಂದು ಅಪ್ಡೇಟೆಡ್ ವರ್ಷನ್ ಅಂತ ಹೇಳ್ಬೋದು. ಅಂದ್ರೆ ಒಂದು ಮೇಲ್ಮಟ್ಟಕ್ಕೆ ಜ್ಞಾನಿಗಳನ್ನ ಕರೆದುಕೊಂಡು ಹೋಗುವಂತಹ ಒಂದು ಆಶಯ, ಸದಾಶಯ. ಈ ತಿಳಿದವನು ಅಥವಾ ಫಲಾಪೇಕ್ಷೆಯಿಂದ ಅಜ್ಞಾನಿಗಳು ಕರ್ಮವನ್ನ ಮಾಡ್ತಾ ಇದ್ರೆ ಅದನ್ನ ನಿಲ್ಲಿಸಬಾರ್ದು. ತಿಳಿದಂಥವ್ರು ಅಜ್ಞಾನಿಗಳು ಇಂಥ ಕೆಲಸ ಮಾಡ್ತಾ ಇದ್ರೆ ನೀನ್ ಮಾಡ್ಬೇಡಪ್ಪ ಹೀಗೆ ಅಂಥೇಳಿ ನಿಲ್ಲಿಸಬಾರ್ದು. ಆದ್ರೆ ಅದನ್ನ ಇನ್ನೂ ಉತ್ತಮ ದೃಷ್ಟಿಯಿಂದ ಮಾಡಿ ಅಂತೇಳಿ ಹೇಳಬೇಕು ಅಂತೆ. ಯಾವುದೇ ಒಂದು ಕೆಲಸವನ್ನಾಗ್ಲಿ ಅದನ್ನ ನಿಲ್ಲಿಸ್ಬಿಡೋದು ಬಹಳ ಸುಲಭ. ಆದ್ರೆ ಅದನ್ನ ಉತ್ತಮ ದೃಷ್ಟಿಯಿಂದ ಮಾಡಿ ಅಂತ ಹೇಳೋದಕ್ಕೆ ಒಂದು ಸಹಾನುಭೂತಿ ಬೇಕು. ಮನುಷ್ಯ ಯಾವಾಗ್ಲೂ ಸುಳ್ಳಿನಿಂದ ಸತ್ಯದ ಕಡೆ ಪ್ರಯಾಣ ಮಾಡ್ತಾ ಇಲ್ಲ, ಆದ್ರೆ ಸಣ್ಣ ಸತ್ಯದಿಂದ ದೊಡ್ಡ ಸತ್ಯದ ಕಡೆಗೆ ಪ್ರಯಾಣ ಮಾಡ್ತಾ ಇರ್ತಾನೆ.
ಅದು ಅಧಮವಾದ ಕೆಲಸದಿಂದ ಮಧ್ಯಮ ಕೆಲಸಕ್ಕೆ, ಹಾಗೆ ಮಧ್ಯಮವಾದ ಕರ್ಮದಿಂದ ಉತ್ತಮವಾದ ಕಾರ್ಯಕ್ಕೆ ಸಾಗುವಂತಹ ಒಂದು ಕೆಲಸ. ಹಾಗಾಗಿಯೇ ಇನ್ನೂ ಉತ್ತಮ ದೃಷ್ಟಿಯಿಂದ ಕೆಲಸ ಮಾಡಬೇಕು ಅಂತ ಹೇಳಿ ಹೇಳ್ತಾ, ಈಗ ಯಾವ ದೃಷ್ಟಿಯಿಂದ ಕೆಲಸ ಮಾಡ್ತಿದ್ದಾನೋ ಅದರಂತೆ ಮಾಡು. ಆದರೆ ಸಮಾಜಕ್ಕೆ ಇನ್ನೂ ಹೆಚ್ಚು ಒಳ್ಳೆಯದನ್ನ ಮಾಡಬೇಕು ಅಂತಂದ್ರೆ ಅದನ್ನ ನೀನು ಇನ್ನೂ ಉತ್ತಮ ದೃಷ್ಟಿಯಿಂದ ಕೆಲಸ ಮಾಡಬೇಕು. ಆಗ ಇದು ಸಮಷ್ಟಿಯ ಪ್ರಜ್ಞೆಗೆ ಒಳಿತಾಗುತ್ತೆ ಅನ್ನುವಂಥ ಒಂದು ಬುದ್ಧಿ ಮಾತನ್ನ ಆತನಿಗೆ ಸದಾ ತಿಳಿಸ್ತಾ ಇರಬೇಕು. ಸ್ವಾರ್ಥಕ್ಕೋ ಕೀರ್ತಿಗೋ ಅಂತೂ ಯಾವುದಾದ್ರೂ ದೃಷ್ಟಿಯಿಂದ ಕರ್ಮವನ್ನ ಮಾಡಿಕೊಂಡು ಹೋಗ್ಲಿ. ಹಾಗೆ ಮಾಡುವುದು ಮಾಡದೇ ಇರುವುದಕ್ಕಿಂತ ಮೇಲು. ನಾವು ಕೀರ್ತಿಗಾಗಿಯೇ ಕೆಲಸ ಮಾಡ್ತಿದೀವೋ, ಹಣಕ್ಕಾಗಿಯೇ ಕೆಲಸ ಮಾಡ್ತಿದೀವೋ, ನಮಗೆ ಒಂದು ಯಶಸ್ಸು ಸಿಗ್ಲಿ ಅಂತಲೇ ಕೆಲಸ ಮಾಡ್ತಾ ಇದೀವೋ, ಹೇಗೋ ಕೆಲಸವನ್ನ ವ್ಯಕ್ತಿಗಳು ಮಾಡ್ತಾನೆ ಇರಬೇಕು. ಯಾಕೆ ಅಂದರೆ ನಾವು ಕೆಲಸವನ್ನ ಮಾಡುವುದು ಕೆಲಸವನ್ನ ಮಾಡದೇ ಇರೋದಕ್ಕಿಂತ ಶ್ರೇಷ್ಠ. ಆದರೆ ಮುಂದೆ ಏನ್ ಕೆಲಸವನ್ನ ಸ್ವಾರ್ಥದಿಂದ ಅಥವಾ ಕೀರ್ತಿಗಾಗಿ ಕೆಲಸ ನಡೀತಾ ಇದೆಯೋ, ಕಾಲಕ್ರಮೇಣ ಹೀಗೆ ಕಾಲ ಕಳೆದಂತೆ ಅನುಭವವನ್ನ ಮಾಗಿಸಿಕೊಂಡು ನಿಸ್ವಾರ್ಥನಾಗಿ ಕೆಲಸ ಮಾಡೋದನ್ನ ಆ ಅಜ್ಞಾನಿಯೇ ಕಲಿತಾ ಹೋಗ್ತಾನೆ. ಆದ್ರೆ ಕೆಲಸವನ್ನೇ ಮಾಡೋದು ಬಿಟ್ಬಿಟ್ರೆ ಅವಾಗ ನಿಸ್ವಾರ್ಥವಾಗಿ ಯಾವ ಕೆಲಸ ತಾನೇ ಮಾಡ್ಲಿಕ್ಕಾಗತ್ತೆ? ಹಾಗಾಗಿ ಒಂದು ಮಾವಿನಕಾಯಿ ಎಳೆಯದಾಗಿರುವಾಗ ಅದು ಹುಳಿ ಹುಳಿಯಾಗಿರುತ್ತೆ. ಅದೇ ಅದು ಮಾಗುತ್ತಾ ಮಾಗುತ್ತಾ ಹೋದ್ರೆ ಕ್ರಮೇಣ ಆ ಹುಳಿಯೆಲ್ಲ ಹೋಗಿ ಆ ಮಾವಿನ ಹಣ್ಣು ಸಿಹಿಯಾಗಿ ಹೋಗುತ್ತೆ. ಮನುಷ್ಯನ ಜೀವನವೂ ಕೂಡ ಹಾಗೆ. ತಾನು ಮಾಡುವಂತಹ ಕೆಲಸಗಳಲ್ಲಿ ಕೇವಲ ಕೀರ್ತಿ, ಲಾಲಸೆ, ಹಣ, ಧನ, ಯಶಸ್ಸನ್ನ ಮಾತ್ರ ನೋಡ್ತಿರುವಂಥ ಒಂದು ಹುಳಿಯ ಪ್ರಮಾಣ ಕಾಲಕ್ರಮೇಣ ಆ ಕಾರ್ಯಗಳು ಮಾಗಿ ಮಾಗಿ ಅದು ಸಿಹಿಯಾಗುತ್ತದೆ. ಅದಕ್ಕೆ ನಾವು ಸ್ವಲ್ಪ ಸಮಯವನ್ನ ಕೊಡಬೇಕು ಅಷ್ಟೆ. ಒಂದೇ ಸತ್ಯವನ್ನ ಎಲ್ಲರಿಗೂ ಹೇಳಬೇಕಾಗಿ ಬಂದರೂ ಕೂಡ ಅದು ವ್ಯಕ್ತಿಗೆ ತಕ್ಕಂತೆ ಬದಲಾಯಿಸ್ತಾ ಹೋಗ್ಬೇಕು. ಶ್ರೀರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಹಾಲು ಎಲ್ಲರಿಗೂ ಬೇಕು, ಆದರೆ ಅದನ್ನ ಒಂದೇ ರೀತಿ ಕೊಡೋದಕ್ಕೆ ಆಗೋದಿಲ್ಲ, ಅವರವರ ಪ್ರಕೃತಿಗೆ ಅನುಸಾರವಾಗಿ ಅದನ್ನ ಕೊಡಬೇಕು ಅಂತ ಹೇಳ್ತಾ ಇದ್ರು. ಎಳೆಯ ಮಗುವಿಗೆ ಹಾಲಿಗೆ ನೀರು ಹಾಕಿ ಕೊಡಬೇಕು, ಅದೇ ಪೈಲ್ವಾನ್ಗಳಿಗೆ ಹಾಲನ್ನ ಇನ್ನೂ ಗಟ್ಟಿ ಮಾಡಿ ಕೊಡಬೇಕು. ಟೈಫಾಯ್ಡ್ ರೋಗಿ ಬಂದವರಿಗೆ ಹಾಲನ್ನ ಒಡೆದು ಗಟ್ಟಿಯ ಭಾಗವನ್ನ ಬಿಟ್ಟು ನೀರಿನ ಭಾಗವನ್ನು ಕೊಡ್ತಾ ಇರ್ತಾರೆ.
ಅಂತೂ ಹಾಲಿನ ಅಂಶ ಈ ರೋಗಿಗೆ ಸೇರಬೇಕು. ಆವಾಗ ಮಾತ್ರ ನಾವು ಆ ಒಂದು ಪರಿಸರಕ್ಕೆ ತಕ್ಕಂತೆ ಪ್ರಕೃತಿಗೆ ಅನುಗುಣವಾಗಿ ಮನುಷ್ಯರಿಗೆ ಹಾಲನ್ನು ಕೊಡೋಕೆ ಸಾಧ್ಯ. ಹಾಗೆಯೇ ಶ್ರೀಕೃಷ್ಣ ಅರ್ಜುನನಿಗೆ ಯುದ್ಧವನ್ನು ಮಾಡುವಂಥ ಹಲವಾರು ದೃಷ್ಟಿಕೋನಗಳನ್ನ ತಿಳಿಸ್ತಾ ಇದ್ದಾನೆ. ಒಂದು ವೇದಾಂತದ ದೃಷ್ಟಿ, ಅಲ್ಲಿ ಕೊಲ್ಲುವವರಿಲ್ಲ, ಆದ್ರೆ ಕೊಲ್ಲಿಸಿಕೊಳ್ಳುವವರಿದ್ದಾರೆ. ಎರಡನೆಯದು ಕ್ಷತ್ರಿಯನ ಕರ್ತವ್ಯ ದೃಷ್ಟಿ, ನೀನು ಯುದ್ಧ ಮಾಡಲೇಬೇಕು ಅನ್ನುವಂಥದ್ದು. ಮೂರನೆಯದು ಲೋಕಾಪವಾದ ದೃಷ್ಟಿ, ಅಂದ್ರೆ ನಿನ್ನ ಕ್ಷತ್ರಿಯನಾಗಿ ಯುದ್ಧಕ್ಕೆ ಬಂದು ಬೆನ್ನು ಮಾಡಿ ಹೋಗುವಂಥದ್ದು ಒಂದು ಹೇಡಿಯ ಕೆಲಸ ಅನ್ನುವಂಥ ಒಂದು ಲೋಕೋಪವಾದದ ದೃಷ್ಟಿಯನ್ನ ಕೃಷ್ಣ ಅರ್ಜುನನ ಮುಂದೆ ಇರಿಸ್ತಾ ಇದ್ದಾನೆ. ಅನಂತರ ಕೀರ್ತಿಯ ದೃಷ್ಟಿ, ಅಬ್ಬಾ ನೀನ್ ಯುದ್ಧ ಮಾಡಿ ಗೆದ್ರೆ ಇಡೀ ಜಗತ್ತೇ ನಿನ್ನನ್ನು ಕೊಂಡಾಡುತ್ತಪ್ಪ ಅರ್ಜುನ ಅಂತ ಹೇಳಿ ಕೀರ್ತಿಯ ದೃಷ್ಟಿಯ ಮೂಲಕವೂ ಹೇಳ್ತಾ ಇದ್ದಾನೆ. ನಂತರ ಕೇವಲ ಸ್ವಾರ್ಥದ ದೃಷ್ಟಿ ಕೊನೆಯಲ್ಲಿ. ಯಾಕೆಂದ್ರೆ ಯಾವುದಕ್ಕಾದ್ರೂ ಒಂದಕ್ಕೆ ಅರ್ಜುನ ಬಗ್ಗಿ ಕೆಲಸವನ್ನ ಮಾಡಬೇಕು ಅಂತೂ ಯಾವುದಾದ್ರೂ ಒಂದು ಉದ್ದೇಶದಿಂದ ಕೆಲಸ ಮಾಡುವಂತ ದೃಷ್ಟಿಯಿಂದ ಕೃಷ್ಣ ಇದನ್ನೆಲ್ಲ ತಿಳಿಸ್ತಾ ಇದ್ದಾನೆ. ನಾವು ಮಾಡುವ ಕೆಲಸ ಪ್ರಾರಂಭದಲ್ಲಿ ಸ್ವಾರ್ಥ, ಲಾಭ, ಅಜ್ಞಾನಗಳಿಂದ ಕೂಡಿದ್ರೂ ಕೂಡ ಕರ್ಮ ಎಂಬ ಒಲೆ ಮೇಲೆ ಅದು ಕಾಯುತ್ತಾ ಕಾಯುತ್ತಾ ಆ ದೋಷಗಳೆಲ್ಲ ಕ್ರಮೇಣ ಹೋಗಿ ಅಜ್ಞಾನಿಯಾಗಿದ್ದಂಥವನು ಜ್ಞಾನಿಯಾಗಿ ಪರಿವರ್ತನೆ ಹೊಂದಿ ಸ್ವಾರ್ಥ ದೃಷ್ಟಿಯ ಕರ್ಮ ಏನ್ ಮಾಡ್ತಾ ಇರ್ತಾನೆ ಅದು ಕ್ರಮೇಣ ಲೋಕದ ಉಪಕಾರದ ದೃಷ್ಟಿಗೆ ಪರಿಣಾಮ ಬೀರುತ್ತೆ. ಒಬ್ಬ ವ್ಯಕ್ತಿ ಎಷ್ಟು ತಾನೇ ತಿನ್ಲಿಕ್ಕಾಗತ್ತೆ, ತಾನು ದುಡಿದಂತಹ ಹಣವನ್ನ ಎಷ್ಟು ತಾನೇ ತನಗ್ತಾನೆ ಉಪಯೋಗಿಸ್ಕೊಳ್ಳಿಕ್ಕಾಗತ್ತೆ? ಹೆಚ್ಚು ಹೆಚ್ಚು ದುಡಿದಷ್ಟು ಕೂಡ ನಂತರ ತಾನೊಬ್ಬ ಏನ್ ತಾನೇ ಅದನ್ನ ಅನುಭವಿಸ್ಲಿಕ್ಕಾಗತ್ತೆ ಅಂತ ಹೇಳಿ ಮುಂದೆ ಅದನ್ನ ಸಮಾಜಕ್ಕೆ ದಾನ ಮಾಡುವಂಥ ಸ್ಥಿತಿಗೆ ಅವನು ತೆರಳ್ತಾನೆ. ಸಮಾಜ ತಾನು ಮಾಡಿದಂಥ ಕಾರ್ಯದಿಂದ ಒಳಿತಾಗಬೇಕು ಅನ್ನುವಂಥ ದೃಷ್ಟಿಕೋನ ಅವನಿಗೆ ಕಾಲಕ್ರಮೇಣ ಬರ್ತಾ ಹೋಗುತ್ತೆ. ಆಗ ಸಮಾಜದ ಸಮಷ್ಟಿಯ ಪ್ರಜ್ಞೆ ಅವನಲ್ಲಿ ಜಾಗೃತವಾಗಿ ಅಜ್ಞಾನಿ ಜ್ಞಾನಿಯಾಗ್ತಾನೆ. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಈ ಜಗವ ರೂಪಿಸುವ ಶಕ್ತಿಯೊಂದಿದೆ ಎಲ್ಲೋ, ಈ ಜಗವ ರೂಪಿಸುವ ಶಕ್ತಿಯೊಂದಿದೆ ಎಲ್ಲೋ, ಕಣ್ಗೆ ಕಾಣದ ತೆರದಿ ಅವಿತಿಹುದು ಎಲ್ಲೋ, ಹೂವಂತೆ ಕಂಪೆರೆದು ಬದುಕನದು ರೂಪಿಸಿದೆ, ಹೂವಂತೆ ಕಂಪೆರೆದು ಬದುಕನದು ರೂಪಿಸಿದೆ, ಏನದರ ಔದಾರ್ಯ ಮುದ್ದುರಾಮ, ಏನದರ ಔದಾರ್ಯ ಮುದ್ದುರಾಮ.
ನಾವು ಕೆಲಸವನ್ನ ಹೇಗೇ ಆರಂಭಿಸಲಿ, ಅದು ಕೀರ್ತಿ ಲಾಲಸೆಗೆಯೋ ಸ್ವಾರ್ಥ ಲವಲುಪ್ತತೆಗೋ ಹೇಗೆ ಆರಂಭಿಸಿದ್ರೂ ಕೂಡ ಅದನ್ನ ಪರಿವರ್ತಿಸುವಂಥ ಒಂದು ಶಕ್ತಿ ಈ ಜಗದಲ್ಲಿದೆ. ಅದು ಕಣ್ಣಿಗೆ ಕಾಣದ ತೆರದಲ್ಲಿ ಎಲ್ಲೋ ಒಂದ್ ಕಡೆ ಅವಿತಿದೆ. ಅದು ಹೂವಿನಂತೆ ಕಂಪನ್ನ ಎರೆಯುತ್ತೆ, ಆ ಮೂಲಕ ಬದುಕನ್ನ ರೂಪಿಸುತ್ತೆ. ಹೂವೊಳಗಡೆ ನಮಗೆ ಸೌಂದರ್ಯವಿದೆ ಅಂತ ಹೇಳಿ ಕಣ್ಣಿಗೆ ಗೋಚರವಾಗತ್ತೆ, ಆದರೆ ಕಂಪು ಹೇಗಿದೆ ಅನ್ನೋದು ತಿಳಿಯುತ್ತೆಯೇ? ಇಲ್ಲ. ಯಾವಾಗ ಹೂವಿನ ಕಂಪು ಮೂಗಿಗೆ ಬಡಿಯುತ್ತೋ ಆಗಷ್ಟೇ ನಮಗೆ ಹೂವಿನ ಕಂಪು ತಿಳಿಯುತ್ತೆ. ಅದರ ಔದಾರ್ಯವೇ ದೊಡ್ಡದು. ಹಾಗಾಗಿ ಅಂಥ ಔದಾರ್ಯಕ್ಕೆ ನಮ್ಮ ಮನಸ್ಸೂ ಕೂಡ ತೆರೆದುಕೊಳ್ಳಿ, ನಮ್ಮ ಜೀವನವೂ ಕೂಡ ಅತ್ತ ಕಡೆ ಚಿತ್ತ ಹರಿಸಲಿ ಎಂಬ ಮಾತನ್ನೇ ಇಲ್ಲಿ ಕೃಷ್ಣನು ಹೇಳುತ್ತಿದ್ದಾನೆ, ಮುದ್ದುರಾಮನೂ ಕೂಡ ಹೇಳುತ್ತಿದ್ದಾನೆ. ಅವರಿಬ್ರು ಹೇಳಿದ್ದಾರೆ ಅಂತಂದ್ಮೇಲೆ ಅನುಸರಿಸಬೇಕಾಗಿರುವಂಥದ್ದು ನಮ್ಮ ಕಾರ್ಯವಲ್ವೇ? ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.